ನಮಸ್ತೆ, ನಾನು Doctor Chaitra, consultant gynaecologist, laparoscopic surgeon and fertility specialist in Davanagere. ಈ ವಿಡಿಯೋದಲ್ಲಿ ನಾನು "Why is it so hard for me to lose weight" ಕ್ವೆಶನಿಗೆ answer ಮಾಡ್ತಾ ಇದ್ದೇನೆ. ಈಗ ಕ್ಲಿನಿಕಲ್ಲಿ ಸುಮಾರು ಪೇಷಂಟ್ಸ್ ಬರ್ತಾರೆ. ಅವ್ರು ಹೇಳ್ತಾರೆ, ನಾನು ಎಲ್ಲ ಥರದ ಡಯಟ್, ಎಲ್ಲ ಥರದ ಎಕ್ಸಸೈಸ್ ಮಾಡ್ತಾ ಇದ್ದೇನೆ, ಆದರೂ ಸಹ ವೆಯ್ಟ್ ಲಾಸ್ ಕಾಣಿಸಿಕೊಳ್ತಾ ಇಲ್ಲ, ಇದು ತುಂಬ ಕಷ್ಟ ಆಗ್ತುಂಟು ವೆಯ್ಟ್ ಲಾಸ್ ಮಾಡಲಿಕ್ಕೆ ಅಂತ ಹೇಳ್ತಾರೆ. ಸೊ ಇವರಿಗೆ ನನ್ನ ಟಿಪ್ಸ್ ಏನು ಅಂತ ಹೇಳಿದ್ರೆ, ಮೇನ್ಲಿ ಫೋರ್ ರೀಸನ್ಸ್ ಇರ್ತದೆ ಈ ಥರ ತುಂಬ ಕಷ್ಟ ಆಗೋದು ವೆಯ್ಟ್ ಲಾಸಿಗೋಸ್ಕರ. ಒಂದು ಸ್ಲೀಪ್. ಈಗ ನೀವು 6ರಿಂದ 8 ಗಂಟೆಗಿಂತ ಕಡಿಮೆ ನಿದ್ದೆ ಮಾಡಿದರೆ ದಿನದಲ್ಲಿ, ಅಥವಾ ನಿಮ್ಮದು ನಿದ್ದೆದ ಟೈಮಿಂಗ್ಸ್ ಹೆಚ್ಚು ಕಮ್ಮಿ ಇದ್ದು, ನೈಟಲ್ಲಿ ನಿದ್ದೆ ಇಲ್ಲ ಅಥವಾ ನೈಟ್ ಡ್ಯೂಟಿ ಮಾಡ್ತಾ ಇದ್ದೀರಾ, ಸೊ ಅಂತ ಸ್ಲೀಪ್ ಸೈಕಲ್ ಚೇಂಜ್ ಆಗಿದ್ದಾಗ ನಿಮಗೆ ವೆಯ್ಟ್ ಲಾಸ್ ಕಷ್ಟ ಆಗ್ತದೆ. ಸೆಕೆಂಡ್, ಇನ್ನೊಂದು ಬಾಡಿದು ಸೆಟ್ ಪಾಯಿಂಟ್ ಅಂತ ಇರ್ತದೆ. ಸೊ ಈಗ ನೀವು ಕ್ರ್ಯಾಶ್ ಡಯಟ್ ಎಲ್ಲ ಮಾಡ್ತೀರಾ, ಇಮಿಡಿಯೇಟ್ಲಿ ವೆಯ್ಟ್ ಲಾಸ್ ಆಗಿರ್ತದೆ, ಬಟ್ ಅದನ್ನು ವಾಪಸ್ ರೀಗೇನ್ ಆಗ್ತದೆ. ಸೊ ಈ ಥರ ಕ್ರ್ಯಾಶ್ ಡಯಟ್ ಮಾಡುವಾಗ ಅದು ಹೆಲ್ಪ್ ಆಗೋದಿಲ್ಲ. ಸೊ ನೀವು ಲಾಂಗ್ ಟರ್ಮ್ ಆಗಿ, ಸ್ಲೋ ಆಗಿ ಅದು ಡಯಟ್ನಲ್ಲಿ ಮಾಡಿಫಿಕೇಶನ್ ಮಾಡಿಕೊಂಡು, ಒಂದು ಕಾನ್ಸ್ಟೆಂಟ್ ಆಗಿ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಿದರೆ ಮಾತ್ರ ಅದು ಹೆಲ್ಪ್ ಆಗ್ತದೆ. ಥರ್ಡ್ ಇದು ಮಸಲ್ ಮಾಸ್. ಈಗ ವಯಸ್ಸು ಆಗ್ತಾ ಇದ್ದ ಹಾಗೆ ನಮ್ಮದು ಬಾಡಿಯಲ್ಲಿ ಮಸಲ್ ಮಾಸ್ ಕಡಿಮೆ ಆಗ್ತಾ ಹೋಗ್ತದೆ. ಇದು ಮಸಲ್ ಮಾಸ್ ಏನಿದೆ, ಅದು ವೇಟ್ ಲಾಸಿಗೆ ತುಂಬ ಇಂಪಾರ್ಟೆಂಟ್. ಸೊ ಈಗ ಮಸಲ್ ಮಾಸ್ ಕಮ್ಮಿ ಆದರೆ ಆಗ್ತಾ ಇದೆ ಅಂತ ಹೇಳುವಾಗ ನಾವು ಸ್ವಲ್ಪ ಮಸಲ್ ಟ್ರೈನಿಂಗ್ ಎಕ್ಸಸೈಸ್ ಮಾಡಬೇಕಾಗ್ತದೆ, ಲೈಕ್ ಯೋಗ, ಸಿಟಪ್ಸ್ ಮತ್ತೆ ಕೆಲವು ವೇಟ್ ಲಿಫ್ಟಿಂಗ್ ಎಕ್ಸಸೈಸ್ ಸಣ್ಣ ಸಣ್ಣದು ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಇನ್ನೊಂದು ಲಾಸ್ಟ್ ಒನ್ ಹಾರ್ಮೋನ್ಸ್. ಅಂದ್ರೆ ಈಗ ನಾವು ಯಾವ ಟೈಪ್ ಆಫ್ ಫುಡ್ ಮತ್ತೆ ಯಾವ ಟೈಮಲ್ಲಿ ಫುಡ್ನ ಕನ್ಸ್ಯೂಮ್ ಮಾಡ್ತೇವೆ, ಇದರದ್ದು ಇನ್ಫ್ಲೂಯೆನ್ಸ್ ನಮ್ಮ ಹಾರ್ಮೋನ್ಸ್ ಮೇಲೆ ಆಗ್ತಾ ಇರ್ತದೆ. ಈ ಹಾರ್ಮೋನ್ಸ್ಗಳು ಈಗ ನಮ್ದು ಹೆಚ್ಚು ಕಮ್ಮಿ ಫುಡಿನ ಟೈಪ್ ಮತ್ತೆ ಫುಡಿನ ಟೈಮಿಂಗ್ಸ್ ಮ್ಯಾಚ್ ಆಗ್ತಿಲ್ಲ ಅಥವಾ ಏನಾದ್ರು ಅದ್ರಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ, ಹಾರ್ಮೋನ್ಸ್ಗಳಲ್ಲಿ ಇಂಪ್ಯಾಕ್ಟ್ ಬಿದ್ದು ಈ ಹಾರ್ಮೋನ್ಸ್ ನಮ್ದು ವೆಯ್ಟ್ ಲಾಸ್ ಆಗದ ಹಾಗೆ ಮಾಡ್ತದೆ. ಅದಕ್ಕೆ ನಾವು usually low fat, low carb, low sugar type of a ಫುಡ್ನ ಚೂಸ್ ಮಾಡಿ ಅಂತ ಹೇಳೋದು. ಮತ್ತು ಟೈಮಿಗೆ ಕರೆಕ್ಟಾಗಿ ತಿನ್ನಬೇಕು. ಅದು ಟೈಮ್ ಹೆಚ್ಚು ಕಮ್ಮಿ ಆದರೂ ಕೂಡ ನಮ್ಮಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ವೆಯ್ಟ್ ಲಾಸ್ ಆಗದ ಹಾಗೆ ಆಗ್ತದೆ. ಸೊ ಈ ನಾಲ್ಕು ಟಿಪ್ಸ್ನ ನೀವು ಕನ್ಸಿಡರ್ ಮಾಡಿದರೆ ವೆಯ್ಟ್ ಲಾಸಿಗೆ ಸ್ವಲ್ಪ ಹೆಲ್ಪ್ ಆಗ್ತದೆ. Thank you.